ಚಿತ್ರಾನ್ನಗಳಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಚಿತ್ರಾನ್ನಗಳಿದ್ದಾವೆ. ಅದರಲ್ಲಿ ನಿಂಬೆಹಣ್ಣು ಚಿತ್ರಾನ್ನ ಆಗಿರ್ಬೋದು, ಒಂದು ಕಾಮನ್ ನಿಂಬೆಹಣ್ಣು ಚಿತ್ರಾನ್ನ ಕಾಮನ್ನು, ಹುಣಸೆ ಹಣ್ಣಿನ ಚಿತ್ರಾನ್ನ ಕಾಮನ್ನು, ಈರುಳ್ಳಿ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ಅಂತೆಲ್ಲ ನಾವು ಚಿತ್ರಾನ್ನಗಳಲ್ಲಿ ವೆರೈಟಿ ವೆರೈಟಿ ಚಿತ್ರಾನ್ನಗಳನ್ನ ಮಾಡ್ತೀವಿ. ಆದರೆ ಯಾವತ್ತಾದರೂ ಒಂದು ಸಲ ನೀವು ಹುರುಳಿಕಾಯಿನ ಹಾಕಿ ಚಿತ್ರಾನ್ನ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಈ ವಿಡಿಯೋ ನೋಡಿಕೊಂಡು ಒಂದು ಸಲ ಟ್ರೈ ಮಾಡಿ. ನಿಜ ಅವೆಲ್ಲ ಚಿತ್ರಾನ್ನಗಳ ಟೇಸ್ಟನ್ನೆಲ್ಲ ಮರೆಸ್ಬಿಡುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಚಿತ್ರಾನ್ನ. Welcome back to my YouTube channel Kannadathi Kairuchi twenty four. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ನಮ್ಮ ಬಡವರ ಬಿರಿಯಾನಿ ಅಂತಲೇ ಹೆಸರುವಾಸಿಯಾಗಿರುವಂಥ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಹುರುಳಿಕಾಯಿನ ಹಾಕಿ ಇಲ್ಲಿ ನಾನು ಒಂದು ಹುರುಳಿಕಾಯಿನ ತೊಗೊಂಡಿದ್ದೀನಿ ನೋಡಿ. ಅದನ್ನು ಕಟ್ ಮಾಡಿಕೊಂಡು ಸಾಕು, ಒಂದು ಹುರುಳಿಕಾಯಿ ಆದರೆ ಒಂದು ಏಳರಿಂದ ಎಂಟು ಜನಕ್ಕಾದರೂ ಈ ಚಿತ್ರಾನ್ನ ಆಗುತ್ತೆ. ಇಲ್ಲಿ ನೋಡಿ, ನಾನು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಇಲ್ಲಿ ಅದರಲ್ಲಿರೋ ಹುರುಳಿಕಾಯಲ್ಲಿರುವಂಥ ಜ್ಯೂಸ್ನೆಲ್ಲ ತೆಗ್ದು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದರಲ್ಲಿರೋ ಅಂಥ ಬೀಜಗಳನ್ನೆಲ್ಲ ಎತ್ತಿ ಎತ್ತಿಟ್ಕೊತ ಎತ್ತಿ ತೆಗ್ದು ಬಿಸಾಕೊಂತ ಇದ್ದೀನಿ. ಇಲ್ಲಿ ನಾನು ಒಂದು ಬಾಂಡಿನ ಕಾಯೋದಕ್ಕಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಯಾವುದೇ ಚಿತ್ರಾನ್ನ ಆದರೂ ಸ್ವಲ್ಪ ಎಣ್ಣೆ ಚ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಕಡಲೆ ಬೀಜನ ಒಂದು ಹಿಡಿ ಆಗೋಷ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಕಡಲೆ ಬೀಜನ ಫ್ರೈ ಮಾಡಿ ಇಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಓಕೆ, ನಾನು ನೋಡಿ ಇಲ್ಲೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಹುರುಳಿಕಾಯಿ ಚಿತ್ರಾನ್ನಕ್ಕೆ ಮೇಯ್ನ್ ಅಂದರೆ ಜೀರಿಗೆ, ಇದಕ್ಕೆ ತುಂಬಾ ಫ್ಲೇವರ್ ಕೊಡುತ್ತೆ. ಇಲ್ಲಿ ಅರ್ಧ ಸ್ಪೂನ್ ಜೀರಿಗೆನ ಹಾಕಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕಿ ಅದಕ್ಕೆ ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಜಾಸ್ತಿ ಟೈಮೇ ಹಿಡಿಯಲ್ಲ, ಜಾಸ್ತಿ ಫ್ರೈ ಮಾಡಬೇಕು ಮತ್ತು ಇದು ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ ಎಲ್ಲ, ಆ ಪ್ರಮೇಯ ಇಲ್ಲ, ತಲೆನೋವಿಲ್ಲ, ಏನಿಲ್ಲ, ಫಟಾಫಟ್ ಚಟಾಪಟ್ ಅಂತ ರೆಡಿ ಆಗಿಬಿಡುತ್ತೆ. ಈರುಳ್ಳಿ ಎಲ್ಲ ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ಈ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿನ ಹಾಕಿ, ಹಾಗೆ ಇಲ್ಲಿ ನಾನಿಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದು ಬರೇ ಖಾರದ ಪುಡಿ, ಒಣಮೆಣ್ಸಿನ್ಕಾಯಿ ಪುಡಿ ಇದು, ಓಕೆನಾ. ಇದು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ, ಓಕೆನಾ. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಸೇರಿಸ್ಕೊಂಡು ಎಲ್ಲ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಈಗ ನಾವು ಫ್ರೈ ಮಾಡ್ಕೊಂಡು ಎತ್ತಿಟ್ಟಿದ್ವಲ್ಲ ಕಡಲೆ ಬೀಜನ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನೋಡಿ, ಇದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಇಲ್ಲಿ ಫ್ಲೇಮ್ನ ಸ್ಟವ್ನ ಫುಲ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿ ಇಟ್ಕೊಬಿಡಿ ಈ ಟೈಮಲ್ಲಿ. ಸ್ಟೌವೆಲ್ಲ ಆಫ್ ಮಾಡಿ ಆಫ್ ಮಾಡಾದಮೇಲೆ ಇದಕ್ಕೆ ನಾವಿಲ್ಲಿ ಹುರುಳಿಕಾಯಿಂದ ತೆಗ್ದಿದ್ವಲ್ಲ ರಸನ ನೋಡಿ, ಅದ್ರ ಜ್ಯೂಸನ್ನ ಈ ಟೈಮಲ್ಲಿ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು ಹುರುಳಿಕಾಯಿನ ಯೂಸ್ ಮಾಡಿದ್ದೀನಿ. ನೋಡಿ, ಇಲ್ಲಿ ನಾನು ಅದನ್ನು ಜ್ಯೂಸೆಲ್ಲ ಹಾಕ್ಕೊಂಡು ಅದನ್ನು ಕೂಡ ಒಂದು ಟೆನ್ ಸೆಕೆಂಡ್ ನೋಡಿ ಈ ಥರ ಫ್ರೈ ಮಾಡಿ ಬಿಟ್ಕೊಂಡ್ರೆ ಸಾಕು. ಸ್ಟೌವ್ನ ಆಫ್ ಮಾಡಿನೇ ಇದನ್ನ ಜ್ಯೂಸನ್ನ ಹಾಕ್ಕೋಬೇಕು ಹುರುಳಿಕಾಯ್ದ, ಇಲ್ಲ ಅಂದರೆ ಅದು ಕಹಿ ಆಗಿಬಿಡುತ್ತೆ. ಇದು ಸ್ಟವ್ ಆಫ್ ಮಾಡಿಬಿಟ್ಟೇನೆ ಹುರುಳಿಕಾಯಿ ಜ್ಯೂಸನ್ನ ಹಾಕ್ಕೊಳ್ಳಿ ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಇದು ಮಾತ್ರ ಎಷ್ಟು ಬಾಯಿಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮ್ಮ ಯಜಮಾನ್ರು ಬೆಳಗ್ಗೆ ಸಂಜೆ ಮತ್ತು ಮಧ್ಯಾಹ್ನ ಮೂರು ಟೈಮು ಇದನ್ನೇ ತಿಂದಿದ್ದಾರೆ ಪಾಪ, ಚೆನ್ನಾಗಿದೆ ಅಂದ್ಬಿಟ್ಟು. ನನ್ನ ಮಗನೂ ಅಷ್ಟೇ ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಹಾಕ್ಕೊಂಡು ತಿಂತಾನೆ, ಅಷ್ಟು ಟೇಸ್ಟಿಯಾಗುತ್ತೆ. ಕೆಲವೊಬ್ಬರು ಎರಳಿಕಾಯಿಗೆ ಖಾರದ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿನ ಹಾಕ್ತೀರಾ. ಹಸಿಮೆಣ್ಸಿನ್ಕಾಯಿ ಹಾಕೋಕೆ ಹೋಗಬೇಡಿ. ಆ್ಯಕ್ಚುಲಾಗಿ ಇದು ಖಾರದ ಪುಡಿ ಹಾಕಿ ಮಾಡ್ತಾನೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ. ಇದಕ್ಕೆ ಕಾಯಿ ತುರಿನೂ ಹಾಕೋ ಅವಶ್ಯಕತೆ ಇಲ್ಲ. ಕಾಯಿ ತುರಿ ಹಾಕೋದ್ರಿಂದ ಎರಳಿಕಾಯಿ ಟೇಸ್ಟನ್ನ ಅದು ಡಾಮಿನೇಟ್ ಮಾಡುತ್ತೆ. ಸೊ ಅದರಿಂದ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡಿಲ್ಲ, ಹಾಗೆ ಇಲ್ಲಿ ತೆಂಗಿನಕಾಯಿ ತುರಿನೂ ಯೂಸ್ ಮಾಡಿಲ್ಲ, ಓಕೆನಾ. ಸಿಂಪಲ್ಲಾಗಿ ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಇಲ್ಲಾಂದರೆ ಹೆಂಗೆ ಹೇಳಿ ಚಿತ್ರಾನ್ನಕ್ಕೆ, ಹೌದಲ್ವಾ? ಚಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಕೂಡ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಜ ನಿಮಗೆಲ್ಲರಿಗೂ ಎಲ್ಲೂ ಇಷ್ಟು ಬೇಜಾರಾಗದೇ ಇರೋ ಥರ ಸೂಪರ್ ರೆಸಿಪೀಸ್ ಜೊತೆ ನಾನು ಪ್ರತಿದಿನ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಿಮ್ಮ ಮುಂದೆ ಹೊಸ ಹೊಸ ರೆಸಿಪೀಸ್ಗಳನ್ನ ತಂದು ಇಡ್ತಾ ಇರ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುವಂಥ ರೆಸಿಪೀಸು, ಸಿಂಪಲ್ಲಾಗಿರುವಂಥದ್ದು, ಹೆವಿ ಸಿಂಪಲ್ಲಾಗಿರುವಂಥ ರೆಸಿಪೀಸ್ನ ನಾನು ಮಾಡಿ ನಿಮಗೆ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ನೋಟಿ ಹಾಕಿದ್ರೂ ಕೂಡ ನೋಟಿಫಿಕೇಷನ್ ಬಂದು ಬೇಗ ನಿಮ್ಮನ್ನ ಸೇರುತ್ತೆ, ಓಕೆನಾ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕು ಹಾಗೆ ಒಂದು ಕಮೆಂಟನ್ನು ಮಾಡಿ. ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶ್ನಲ್ ಆಗಿರುತ್ತೆ. ಪ್ಲೀಸ್ ನನಗೆ ಸಪ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ರೆಸಿಪೀಸ್ನ ಪ್ರತಿಯೊಂದು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ನ ಮಾಡಿ ಪ್ಲೀಸ್. ಎಲ್ರಿಗೂ ನಾನು ಅದನ್ನೇ ಹೇಳೋದು. ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೆ ನನ್ನ ಯಾವ್ದು ಯೂಟ್ಯೂಬಲ್ಲಿರೋ ಯಾವುದೇ ವಿಡಿಯೋಗಾದರೂ ನೀವು ಬಂದು ಕಮೆಂಟ್ ಮಾಡಿ, ಆ ರೆಸಿಪಿನ ಕೇಳಿದ್ರೆ ನಾನು ಆ ರೆಸಿಪಿನ ಮಾಡಿ ಆ ರೆಸಿಪಿಗೆ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡ್ತೀನಿ, ಓಕೆನಾ. ವಿಡಿಯೋ is ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಪ್ಲೀಸ್ ಎಲ್ಲರೂ ನನ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much, love you all.